ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. 10 ಗಂಟೆ ಆಗಿತ್ತು ಟೈಮು. ಪಾವಗಡದಲ್ಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಪಾವಗಡ ಏನಕ್ಕೆ ಬಂದ್ವಿ ಅಂದರೆ, ಇವತ್ತು ನಮ್ಮ ಮಗಂದು, ಅಂದರೆ ನನ್ನ ಮಗಂದು ಅರವಿಂದೊಂದು ಸ್ಪೋರ್ಟ್ಸು ಇದೆ. ಹಾಗೆ ನಮ್ಮದು ಸ್ವಲ್ಪ ಶಾಪಿಂಗು ಮತ್ತು ಸ್ವಲ್ಪ ಅಕೌಂಟ್ ಮಾಡಿಸ್ಬೇಕಾಗಿತ್ತು. ಅಲ್ಲೂ ಎಲ್ಲ ಓಡಾಡ್ಕೊಂಡು ಇವತ್ತು ಫುಲ್ ಬ್ಯುಸಿ ಆಗ್ತೀವಿ. ಶಾಪಿಂಗ್ದು ಎಲ್ಲನೂ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿಬಿಟ್ಟು ಹೋಗಿ. ಇಲ್ಲಿ ಬಂದುಬಿಟ್ಟು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಟ್ಲಿಗೆ ಬಂದಿದ್ದು. ಮಾನ್ವಿಕು ಬಂದಿದೆ ನಮ್ಮ ಜೊತೆ. ಏನಕ್ಕೆ ಅಂದರೆ ಅವನು ಸ್ಪೋರ್ಟ್ಸ್ ನೋಡ್ಬೇಕಂತೆ, ಅವ್ರ ಮಾವ ಆಟ ಆಡೋದು. ಹಾಗಾಗಿ ಅವನ್ನ ಅಲ್ಲಿ ಬಿಟ್ಬಿಟ್ಟು ನಾವು ನೆಕ್ಸ್ಟು ಶಾಪಿಂಗು ಮತ್ತು ಬ್ಯಾಂಕ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಡುಗೆ ಏನೂ ಮಾಡಿರಲಿಲ್ಲ ಮನೆಯಲ್ಲಿ, ಅದಕ್ಕೆ ಹೋಟೆಲೇ ತಿಂದ್ಕೊಂಡು ಈ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಮತ್ತು ನಾಳೆಯಿಂದ ಫುಲ್ಲು ನಾವು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ. ಅದಕ್ಕೋಸ್ಕರ ಕೆಲಸಗಳೆಲ್ಲ ಇದ್ದಾವೆ, ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಡೈಲಿ ಒಂದೊಂದು ದಿನ ಒಂದೊಂದು ಮ್ಯಾಟ್ರನ್ನ ಶೇರ್ ಮಾಡ್ತಾ ಹೋಗ್ತೀನಿ, ಏನೇನೆಲ್ಲ ಮಾಡ್ತೀವಿ ಏನು ಅಂತ. ಹಾಗೆ ಸ್ಕೂಲ್ ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಾ ಇದಾರೆ, ನೋಡ್ತಾ ಇರ್ಬೋದು, ಬೇರೆ ಊರಿನ ಮಕ್ಕಳವರೆಲ್ಲನೂ. ನಮ್ಮ ಊರಿನ ಸ್ಕೂಲ್ ಬಟ್ಟೆಗಳು ನಮ್ಗೆ ಯೂನಿಫಾರ್ಮ್ ಗೊತ್ತಾಗುತ್ತಾಗಲೇ ಇನ್ನೂ ಬಂದಿರಲಿಲ್ಲ ನಮ್ಮೂರಿನ ಮಕ್ಕಳು. ಹಾಗಾಗಿ ಇಲ್ಲೇ ಕಾಣ್ತಾರೆ. ಮಾನ್ವಿಕು ನನಗೆ ಅಲ್ಲಿ ಬಿಟ್ಬಿಟ್ಟು ಹೋಗೋಣ ಅಂತಂದು ಇಲ್ಲೇ ಕುತ್ಕೊಂಡಿದ್ವಿ. ನಮ್ಮನೆಯವರು ಪೂರಿ ಆರ್ಡರ್ ಮಾಡಿದ್ರು, ನಾವು ದೋಸೆ ತಿನ್ನೋಣ ಅಂತ ನಾನು ಮಾನ್ವಿಕು. ಮಾನ್ವಿಕ್ 2 ದೋಸೆ ತಿಂದವನೇ, ನನ್ನ ಕೈಲಿ ಒಂದು ದೋಸೆ ತಿನ್ನೋಕ್ಕಾಗಲಿಲ್ಲ. ಈ ಮಧ್ಯೆ ಸ್ವಲ್ಪ ಫುಡ್ ಇನ್ನೂ ಜಾಸ್ತಿ ತೊಗೊಳಕ್ಕೆ ಆಗಲ್ಲ, ಆ ರೀತಿಯಾಗಿದೆ, ಯಾಕೋ ಗೊತ್ತಿಲ್ಲ. ಈ ಜರ್ನಿ ಟೈಮಲ್ಲಂತೂ ತಿನ್ನೋಕ್ಕೆ ಆಗಲ್ಲ ನನ್ನ ಕೈಲಿ. ಹಾಗೆ ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು, ಪೂರಿ ಮುಂದೆ ಇಟ್ಕೊಂಡು ಕೂತಿದ್ದಾರೆ. ಸೊ ಇದನ್ನು ತಿಂದ್ಬಿಟ್ಟು ನೆಕ್ಸ್ಟು ನನಗೆ ವೀಡಿಯೋನೂ ಇದೆ, ಒಂದು ವೀಡಿಯೋನೂ ಶೂಟ್ ಮಾಡ್ಕೊಂಡು ನೆಕ್ಸ್ಟ್ ಇವೆಲ್ಲ ಕೆಲಸಗಳು ಮುಗಿಸ್ಕೋಬೇಕು. ಹಾಗಾಗಿ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡ್ರೆ ಅಲ್ವಾ ಮುಂದಿನ ಕೆಲಸಗಳು ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಹೋಟ್ಲಾಗಿರ್ಬೋದು, ಮನೆ ಆಗಿರ್ಬೋದು, ಟೈಮ್ ಸರಿಯಾಗಿ ಊಟ ಮಾಡ್ತಾನೆ ಇರಬೇಕು. ಇಲ್ಲಾಂದರೆ ಹೊಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತು ಅದನ್ನೆಲ್ಲ ಇದಾಗಲ್ಲ. ಅದಕ್ಕೋಸ್ಕರ ಊಟ ಮಾಡ್ಕೊಂಡು ನೆಕ್ಸ್ಟ್ ನಾವು ಟಿಫನ್ ಮಾಡ್ಕೊಂಡು ಹೊರಟ್ವಿ. ಮಾನ್ವಿಕನಲ್ಲಿ ಬಿಟ್ಬಿಟ್ಟು ನಾವು ಹೋಗ್ಬಿಟ್ಟು ವೀಡಿಯೋ ಶೂಟ್ ಮಾಡಿ ಬ್ಯಾಂಕ್ ಹತ್ರ ಹೋಗಿ, ಹಾಗೆ ಟೈಲರ್ ಶಾಪ್ ಹತ್ರನೂ ಹೋಗಿ, ನೆಕ್ಸ್ಟು ನಾವು ಬಂದಿದ್ದು ಪಾರ್ಲರ್ಗೂ ಹೋಗಿದ್ದೆ ಐಬ್ರೋ ಮಾಡಿಸ್ಕೊಳ್ಳೋದಕ್ಕೆ. ಇಷ್ಟೆಲ್ಲ ಕೆಲಸಗಳು ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಶಾಪಿಂಗ್ ಮಾಡೋಣ ಅಂತಂದು. ಏನಂದರೆ ಸುಮಾರು ದಿನದಿಂದ ಹೇಳ್ತಾ ಇದ್ದೆ ನಿಮಗೆ, ನಾನೊಂದು ಕುಕ್ಕರ್ ತೊಗೋಬೇಕು ಅಂತಂದು. ಆನ್ಲೈನಲ್ಲೇ ನಾನು ಬುಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಇನ್ನು ಡೈರೆಕ್ಟ್ ಇಲ್ಲೇ ನೋಡಿಬಿಟ್ಟು ತೊಗೊಳ್ಳೋಣ ಬಿಡು ಅಂತಂದು ಇಲ್ಲಿಗೆ ಬಂದಿದ್ದಾಯಿತು. ಆನ್ಲೈನಲ್ಲಿ ಒಂದು ಕಡಾಯಿ ಬಾಣಲಿ ಬುಕ್ ಮಾಡ್ಕೋಬೇಕು, ಅದು ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್ದೇನೆ. ಇಲ್ಲಿ ಕೇಳಿದೆ, ಇಲ್ಲಿ ಸಿಗಲಿಲ್ಲ ನನಗೆ ಆ ಥರ. ಹಾಗಾಗಿ ಇಲ್ಲಿ ಬೇರೆ ಬ್ರ್ಯಾಂಡೆಲ್ಲ ಕೇಳಿದೆ ನಾನು, ಅದು ಸಿಗಲಿಲ್ಲ. ಹಾಗಾಗಿ ನಾನು ಪ್ರೆಸ್ಟೇಜಲ್ಲೇ ತೊಗೊಳ್ಳೋಣ ಬಿಡು ಅಂತಂದು ಪ್ರೆಸ್ಟೇಜಲ್ಲೇ ನೋಡ್ತಾ ಇದ್ದೀನಿ. ಭಾಳ ಚೆನ್ನಾಗಿ ಅನ್ನಿಸ್ತು. ಹಾಗೆ ನನಗೆ ಸ್ವಲ್ಪ ಪೂಜೆ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅವನ್ನು ತೊಗೊಳ್ಳೋಣ ಅಂತಂದು ಒಂದೊಂದಾಗಿ ಲೀಸ್ಟ್ ಎಲ್ಲ ನಾನು ಬರ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದರೆ ಅಲ್ಲಿ ನನಗೆ ನೆನಪಲ್ಲಿರಲ್ಲ ಮತ್ತು ಮನಸ್ಸಿಗೂ ಬರಲ್ಲ ತೊಗೊಳ್ಳೋ ಅಂಥ ಐಟಮ್ಸ್ ಎಲ್ಲನೂ. ಹಾಗಾಗಿ ನಾನು ಎಲ್ಲೇ ಒಂದು ಶಾಪಿಂಗ್ ಅಂತ ಹೋದರೆ ಒಂದು ಸ್ಲಿಪ್ ಮಾಡ್ಕೊಬಿಡ್ತೀನಿ. ಅದರಲ್ಲಿ ನನಗೆ ಏನೇನು ಬೇಕೋ ಮನೇಲೇ ಎಲ್ಲ ಯೋಚನೆ ಮಾಡಿ ಐಡಿಯಾ ಮಾಡಿ ಬರ್ಕೊಂಡಿರ್ತೀನಲ್ಲ. ಹಾಗಾಗಿ ಆ ಸ್ಲಿಪ್ನ ನೋಡ್ಕೊಂಡು ಒಂದೊಂದಾಗಿ ಕೇಳಿದ್ರೆ ಅವರೆಲ್ಲ ತಕ್ಕೊಡ್ತಾರೆ ಅಂತ. ಆಗಲೇ ಜಾರು ಒಂದು ಹೇಳ್ತಾ ಇದ್ದೆ ನಿಮಗೆ, ಜಾರ್ ತೊಗೋಬೇಕು ಅಂತ. ಅದಕ್ಕೆ ಒಂದು ಜಾರ್ ತೊಗೊತಾ ಇದ್ದೀನಿ. ಇದೊಂದೇ ಫೈನಲ್ ಜಾರ್ ತೊಗೊಳ್ಳೋದು. ಇದು ಹೋಗಿದ ತಕ್ಷಣ ಇನ್ನು ಮಿಕ್ಸಿನೇ ಚೇಂಜ್ ಮಾಡಿಬಿಡ್ತೀನಿ.
ತುಂಬ ವರ್ಷಗಳಾಯ್ತು ಹೇಳ್ರಿ ತಗೊಂಡು. ಏನಂದರೆ ಸದ್ಯಕ್ಕೆ ಇರಲಿ, ಇನ್ನೊಂದು ಸಾರಿ ಯೂಸ್ ಮಾಡೋಣ, ಮಿಕ್ಸಿ ಮೋಟ್ರ್ ಏನು ಚೆನ್ನಾಗಿದೆ ಅಂತಂದು ಇದು ಜಾರ್ ತೊಗೊಳ್ಳೋ ಅಂತ ಬಂದೆ. ಇಲ್ಲಿ ಕಂಪ್ನಿದು ಆ ಥರ ಏನೋ ಚೆನ್ನಾಗಿರೋ ಕಂಪ್ನಿದೆಲ್ಲ ಕೇಳಿದೆ, ನನಗದು ಸಿಗಲಿಲ್ಲ. ಇದು ಚೆನ್ನಾಗಿದೆ ನೋಡಿ ಅಂತಂದು ಹೇಳಿದ್ರು. ಹಾಗಾಗಿ ಸರಿ ಅಂತಂದು ಹೇಳ್ಬಿಟ್ಟು ಇದನ್ನೇ ತೊಗೊತಾ ಇದ್ದೀನಿ. ನೋಡಿಬಿಟ್ಟು ಆಮೇಲೆ ನೆಕ್ಸ್ಟು ಇದೇನಾದರೂ ಹಾಳಾದರೆ ಮಿಕ್ಸಿ ಜಾರು ಎಲ್ಲ ಕೊಟ್ಬಿಟ್ಟು ಒಂದು ಹೊಸದೇ ಮಿಕ್ಸಿ ತೊಗೊಬಿಡ್ತೀನಿ. ಸದ್ಯಕ್ಕೆ ಇದು ಯೂಸ್ ಮಾಡೋಣ ಅಂತ ಇದರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿದೆ ನೋಡೋದಕ್ಕೇನೋ, ಆದರೆ ಕೆಲಸ ಯಾವ ರೀತಿ ಮಾಡುತ್ತೆ ಗೊತ್ತಿಲ್ಲ. ನಾನು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ. ಯೂಸ್ ಮಾಡಿ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಬೇರೆ ಕಂಪ್ನಿದು ಕೊಟ್ಟರು. ಅದು ನನಗೆ ಸಿಂಗಲ್ ಬ್ಲೇಡ್ ಥರ ಇತ್ತು, ಒಳಗಡೆ ಸಿಂಗಲ್ ಬ್ಲೇಡ್ ಇತ್ತು. ನನಗದು ವರ್ಕ್ ಆಗುತ್ತೋ ಇಲ್ವೋ ಅಂತ ಒಂದು ಡೌಟ್ ಮೇಲೆ ತೊಗೊಳಕ್ಕೆ ಹೋಗಲಿಲ್ಲ. ಇದು ಅದು ಚೆನ್ನಾಗಿತ್ತು ಬ್ಲೇಡ್ ಎಲ್ಲನೂ, ಒಂದು 4 ಬ್ಲೇಡ್ಸ್ ಇತ್ತು ಒಳಗಡೆ. ಅದು ನೋಡಿ ಸಿಂಗಲ್ ಇದೆ, ಅದಕ್ಕೆ ನಾನು ಅದನ್ನು ಬೇಡ ಅಂತಂದು ಹೇಳ್ಬಿಟ್ಟು ನಾನು ಅದನ್ನೇ ಫೈನಲ್ ಬ್ಲೂ ಕಲರ್ದು ಇಟ್ಕೊಂಡಿದ್ನಲ್ಲ ಅದೇ ಜಾರ್ನೇ ತೊಗೊಂಡೆ. ಹಾಗೆ ನನಗೆ ಇನ್ನೂ ಪೂಜೆಗೆ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅವನ್ನೆಲ್ಲ ತೊಗೊಂಡು ನಿಮ್ಮ ಮನೆಗೆ ಹೋದ್ಮೇಲೆ ಡೀಟೇಲ್ಡಾಗಿ ತೋರಿಸ್ತೀನಿ ಎಲ್ಲನೂ. ಇಲ್ಲಿ 4600 ರೂಪಾಯಿ ಬಿಲ್ ಆಯಿತು. ಎಲ್ಲ ನಾನು ಪರ್ಚೇಸ್ ಮಾಡಿದ್ದಿಂದ ಎಲ್ಲ ಹಿಡಿದು ಪ್ರತಿಯೊಂದು ಜಗ್ಗು ಮರ ಏನೂ ಇರಲಿಲ್ಲ, ಎಲ್ಲ ತೊಗೊಂಡು ಈಗ ನೆಕ್ಸ್ಟ್ ಕಾರು ಇಲ್ಲಿ ಸೈಡ್ಗೆ ಹಾಕಿದ್ವಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಕಾರ್ ತೊಗೊಂಡಿರೋದಕ್ಕೆ ಮೇಲೆ ಈ ಥರ ಶಾಪಿಂಗ್ ಎಲ್ಲ ಹೋದಾಗ ಆರಾಮಾಗಿ ಅದ್ರಲ್ಲಿ ಇಟ್ಕೊಂಡು ಬರ್ಬೋದು. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಜೂನಿಯರ್ ಫೀಲ್ಡ್ ಹತ್ರ ಪಾವಗಡದಲ್ಲಿ. ನನ್ನ ಮಗ ಇವನು ಅರವಿಂದ್ ನೋಡಿ ಜೋಳ ತಿಂತವನೇ. ಮಾನ್ವಿಕು ಇಲ್ಲೇ ಬಿಟ್ಟೋಗಿದ್ದೆ, ಅವನ ಜೊತೆನೇ ಇದ್ದ. ಹಾಗಾಗಿ ಅವನ್ನ ಕರ್ಕೊಂಡು ಈಗ ನಾವು ಮನೆಗೆ ಹೋಗಬೇಕು, ತುಂಬ ಕೆಲಸಗಳಿದ್ದಾವೆ. ಹಾಗಾಗಿ ನಾವೇನು ಸ್ಪೋರ್ಟ್ಸ್ ಎಲ್ಲ ನೋಡ್ತಾ ಇಲ್ಲ. ಇಲ್ಲೇ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಅದನ್ನು ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಎಷ್ಟೊಂದು ಜನ ಇದ್ದಾರೆ ಮಕ್ಕಳೆಲ್ಲನೂ. ಸೊ ಇಲ್ಲಿ ಇವ್ರದ್ದು ಖೋ ಖೋ ಇರೋದು ನಮ್ಮ ಮಗಂದು, ಅವರೆಲ್ಲ ಆಡ್ಕೊಂಡು ಬರ್ತಾರೆ ಸಂಜೆ. ನಾವು ಮಾನ್ವಿಕನ್ ಕರ್ಕೊಂಡು ಈಗ ನೆಕ್ಸ್ಟ್ ಹೊರಡೋಣ ಮನೆಗೆ ಅಂತಂದು ಅವನ ಹತ್ರ ಇರುವ ಜೋಳ ಸ್ವಲ್ಪ ಕಿತ್ಕೊಂಡು ತಿಂದೆ. ಈಗ ಬಂದ್ವಿ ಮನೆಗೆ ನೋಡಿ, ರೋಜಾ, ಲಾಸ್ಯ, ನನ್ನ ತಮ್ಮ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಸ್ವಲ್ಪ ಊಟ ಮಾಡಿದ್ವಿ. ಊಟ ಮಾಡಿರಲಿಲ್ಲ ಮಧ್ಯಾಹ್ನ, ಇಲ್ಲೇ ಊಟ ಮಾಡ್ಕೊಂಡು ನೆಕ್ಸ್ಟ್ ಈಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸುಮಾರು ದಿನದಿಂದ ಸುಮಾರು ಜನರ ಹತ್ರ ಬಯಸ್ಕೊಂಡು ತಗೊಂಡಿರುವಂತ ಕಾಲುಂಗ್ರ ಇವತ್ತು ತಗೊಂಡಿದೀನಿ ನೋಡ್ರಿ. ಸ್ವಲ್ಪ ಜನಕ್ಕೆ ವಿಷಯ ಗೊತ್ತಿರಲ್ಲ, ಬೈತಾ ಇರ್ತಾರೆ, ಏನು ಅವ್ರಿಗೆ ವಿಷಯ ಗೊತ್ತಿರಲ್ಲ. ಅದಕ್ಕೋಸ್ಕರ ಈಗ ಅಷ್ಟು ದೊಡ್ಡ ಗಂಡನ ಇಟ್ಕೊಂಡು, ಗಂಡ ಇಲ್ದಿರೋರೇ ಕಾಲುಂಗ್ರ ಕೈ ತುಂಬಾ ಬಳೆಗಳು ಹಾಕೊಂಡು ಓಡಾಡೋ ಕಾಲ ಇದು. ಅಂಥದ್ರಲ್ಲಿ ಗಂಡ ಇಟ್ಕೊಂಡು ಕಾಲುಂಗ್ರ ಏನಕ್ಕೆ ಬಿಚ್ಬಿಟ್ಟು ಓಡಾಡ್ತಾವ್ರೆ ಅನ್ನೋದು ಸ್ವಲ್ಪ ತಿಳಿದೇನೆ ತುಂಬಾ ಬಾಯಿಗೆ ಬಂದಂಗೆಲ್ಲ ಬೈದ್ರು ಕಾಮೆಂಟ್ ಸೆಕ್ಷನ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕೂಡ ಬೈದ್ರು. ನಾನು ಗಾಡೀಲಿ ಬಿದ್ದಿದ್ನಲ್ಲ ಟೂ ವೀಲರಲ್ಲಿ, ಇದು ಪೆಟ್ಟಾಗಿತ್ತು ಈ ಕಾಲಿದಿಷ್ಟು. ಅಂದ್ರೆ ಇದು ರೋಡಿಗೆ ಬಿದ್ದಿತ್ತು, ಈ ಕಾಲ್ ಮೇಲೆ ಗಾಡಿ ನಮ್ದು ಪಲ್ಸರ್ ಬಿದ್ದಿತ್ತು. ಆ ಟೈಮಲ್ಲಿ ನನಗೆ ಇದು ಫುಲ್ ಊತ ಬಂದ್ಬಿಟ್ಟು ಈ ಕಾಲು ಎಲ್ಲ ಫುಲ್ ಊತ ಬಂದಿತ್ತು. ಅವಾಗ ಡಾಕ್ಟರ್ ಕಟ್ಟಾಕ್ಬೇಕು, ಇದನ್ನ ತೆಗಿಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಅದು ನಾನು ಹಾಕಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಇದು ವಾಸಿ ಆಗಕ್ಕೆ ಸುಮಾರು ಅಂದ್ರೆ 2-3 ತಿಂಗಳ ಮೇಲೇನೆ ಬೇಕಾಯ್ತು. ಅದಕ್ಕೋಸ್ಕರ ಕಾಲುಂಗ್ರ ಆಗ ನಾನು ಗೋಲ್ಡ್ ಅಂಗಡಿ ಹೋಗ್ಬಿಟ್ಟು ಒಂದು ಕಟ್ ಮಾಡಿಸಿದ್ದೆ, ಒಂದು ಬಿಚ್ಚಿದ್ದೆ, ಇನ್ನೊಂದು ಬಿಚ್ಚಕ್ ಬಂದಿರಲಿಲ್ಲ, ಇದು ಊತ ಬಂದಿತ್ತಲ್ಲ, ಇದು ಕಟ್ ಮಾಡಿಸಿದ್ದೆ, ಈ ಕಡೆ ಬಿಚ್ಚಿಬಿಟ್ಟಿದ್ದೆ. ಅವಾಗಿಂದ ಬರೀ ಕಾಲಲ್ಲೇ ಇದ್ದೆ, ಇದು ವಾಸಿ ಆಗೋವರೆಗೂ ಹಾಕೋದ್ ಬೇಡ ಅಂತ ಡಾಕ್ಟ್ರು ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಗೊತ್ತಿರೋರು ಪಾಪ ಅವ್ರಿಗೆ ಕಾಲು ಪೆಟ್ಟಾಗಿತ್ತು, ಅದಕ್ಕೋಸ್ಕರ ತೆಗ್ದಿದ್ದಾರೆ ಅಂದ್ರು. ಗೊತ್ತಿಲ್ಲದವ್ರು ಬೈದ್ರು, ಪರವಾಗಿಲ್ಲ, ಅವ್ರಿಗೆ ಗೊತ್ತಿಲ್ವಲ್ಲ ಅದಕ್ಕೋಸ್ಕರ ಬೈದಿದ್ದಾರೆ ಅಂತ ತಿಳ್ಕೊಂಡು ಇವತ್ತು ಫೈನಲಿ ನನಗೆ ನೋಡಿ ಹಾಕ್ಸ್ಕೊಂಡ್ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಯಾವ ರೀತಿ ಇದೆ ಅಂತ ನೋಡಿ, ಕಾಲುಂಗ್ರ ಹತ್ರಕ್ಕೆ ಬನ್ನಿ. ಸೊ ಇಲ್ಲಿ ಒಂದು ರೆಡ್ ಸ್ಟೋನ್ ಬಂದಿದೆ, ಇಲ್ಲಿ ಒಂದು ಗ್ರೀನ್ ಸ್ಟೋನು. ಸೊ ಬಹಳ ಚೆನ್ನಾಗಿದೆ. ಇದು ಪ್ರೆಸ್ಸಿಂಗ್ ತಗೊಂಡಿರೋದು. ನಾನು ಸುತ್ತಿಂದು ಕಾಲು ತುಂಬಾ ಹಾಕೊಂಡು ಅಭ್ಯಾಸ ನನಗೆ, ಚಿಕ್ಕ ಚಿಕ್ಕ ಕಾಲು ನನ್ನವು. ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಸುತ್ತಿಂದ ಹಾಕೋದು ಅಭ್ಯಾಸ ನನಗೆ. ಇಲ್ಲಿ ನಾನು ತಗೊಂಡಿರೋವಂಥದ್ದು ಡಿಸೈನ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ಇದು ತುಂಬಾ ನನ್ನ ಕಾಲಿಗೆ ಸೆಟ್ ಆಯ್ತು. ಅದಕ್ಕೋಸ್ಕರ ಅಲ್ಲೇ ನೋಡ್ಬಿಟ್ಟು ಪ್ರೆಸ್ ಮಾಡಿ ಈ ತರ ಹಾಕೊಂಡು ನೋಡಿದೆ, ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ಇದನ್ನ ತಗೊಂಡ್ ಬಂದೆ. ಇದು ಖರೀದಿಗೆ ಅಂದ್ರೆ ಏನು ನಾವು ಹಳೇದ್ ಕೊಡದೆ ತಗೊಂಡಿದ್ರೆ 1290 ಏನೋ ಇದು ಕಾಸ್ಟು. ನಾವು ಅಮೌಂಟ್ ಕೊಟ್ಟು, ಸಾರಿ, ನಾವು ಹಳೇದು ಇದಿತ್ತಲ್ಲ ಕಾಲುಂಗ್ರ ತೆಗ್ದಿದ್ನಲ್ಲ, ಒಂದು ಕಟ್ ಮಾಡಿರೋದು ಒಂದು ಚೆನ್ನಾಗಿರೋದಿತ್ತು, ಅದನ್ನ ಕೊಟ್ಟಿದ್ದಕ್ಕೆ ಅದು 600 ಚಿಲ್ಲರೆಗೇನೋ ಹಾಕೊಂಡ್ರು. ಇನ್ನ ಮೇಲೆ 620 ಕೊಡ್ರಿ ಅಂದ್ರೆ ನಾನು 550 ಏನೋ ಕೊಟ್ಟೆ ಫೈನಲಿ. ಇನ್ನ ಮೇಲೆ 550 ಕೊಟ್ಟು ಇದು ತಗೊಂಡ್ ಬಂದಿರೋಂಥದ್ದು. ಯಾವ ರೀತಿ ಇದೆ ಅಂತ ಹೇಳಿ, ನನಗಂತೂ ತುಂಬಾ ಇಷ್ಟ ಆಯ್ತು ನಮ್ಮ ಕಾಲುಂಗ್ರ. ಹಾಗೆ ಒಂದ್ ಸ್ವಲ್ಪ ಶಾಪಿಂಗ್ ಮಾಡ್ಕೊ ಬಂದೀನಿ. ವರಲಕ್ಷ್ಮಿ ಹಬ್ಬ ನಾವೇನ್ ಮಾಡಲ್ಲ, ಆದ್ರೂ ಪೂಜೆ ಮಾಡ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಪೂಜೆ ಐಟಮ್ ಎಲ್ಲ ಇರ್ಲಿಲ್ಲ ಮನೆಯಲ್ಲಿ, ಅವೆಲ್ಲ ತಗೊಂಡ್ ಬಂದೆ. ಇದೊಂದು ಕುಕ್ಕರ್ ಇರ್ಲಿಲ್ಲ, ತುಂಬಾ ದಿನದಿಂದ ಅದೇ ಹಳೆ ಕುಕ್ಕರಲ್ಲೇ ನಾನು ಯೂಸ್ ಮಾಡ್ತಾ ಇದ್ದೆ. ಇದೊಂದು ಕುಕ್ಕರ್ ತೋರಿಸ್ತೀನಿ ನೋಡಿ. ಪ್ರೆಸ್ಟೇಜ್ ಅಲ್ಲಿ ತಗೊಂಡೆ, ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್ ಬರುತ್ತಲ್ಲ ಈಗೆಲ್ಲ ಫುಲ್ಲು ಇದು ಟ್ರೆಂಡಿಂಗು. ಸೊ ಚೆನ್ನಾಗಿರುತ್ತೆ ಅಂತ ನಾನು ಇದೊಂದು 5 ಲೀಟರ್ ತಗೊಂಡೆ ನೋಡಿ, ಎಷ್ಟು ಚೆನ್ನಾಗಿದೆ. ಪ್ರೆಸ್ಟೇಜ್ ಅಲ್ಲಿ ತಗೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಇದೇ ತಗೊಂಡೆ. ಚೆನ್ನಾಗಿದೆ, ನನಗೇನು ಇಷ್ಟ ಆಯ್ತು ಈ ಕುಕ್ಕರು. ಸೊ ನೋಡಿ ಈ ಥರ ಇದೆ ಇದು ಕುಕ್ಕರು. ವಿಸಲ್ ಎಲ್ಲ ಅದ್ರೊಳಗಡೆ ಇದೆ, ನಾನು ಆಮೇಲೆ ಬಳಸ್ಕೋಬೇಕಾದ್ರೆ ಹಾಕ್ಕೊಂತೀನಿ. ಹಾಗೆ ಒಂದು ಮರ, ನಾವು ಗುಜರಾತ್ ಹೋಗಿದ್ವಲ್ಲ, ಸ್ವಲ್ಪ ತಾಟಾಡ್ಸು, ಗುಜರಾತ್ ಹೋಗಿದ್ವಲ್ಲ ಅವಾಗ ಅದನ್ನ ಮುರಿದಾಕ್ಬಿಟ್ಟವ್ರು ನನ್ನ ಮಕ್ಕಳು ಮರನ, ಕಸ ತುಂಬದ್ ಮರ ಇರ್ಲಿಲ್ಲ. ಸೊ ಹಂಗಾಗಿ ಇದೊಂದು ಮರ ತಗೊಂಡೆ, ಚೆನ್ನಾಗಿದೆ ನೋಡಿ. ಸೊ ಕಡಿಮೆದು ಕೊಡ್ತೀವಿ ಅಂದ್ರು, ನಾನು ಅದು ಬೇಡ ಅಂತಂದು ನಾನು ಚೆನ್ನಾಗಿರೋದು ತಗೊಂಡೆ. ಬಹಳ ಚೆನ್ನಾಗಿ ಬರುತ್ತೆ ಕಸ ಅದರಲ್ಲಿ. ಇದೊಂದು. ಆಮೇಲೆ ಒಂದು ಜಗ್ಗುನು ಹೊರಟೋಗಿದೆ ಮನೆಯಲ್ಲಿ ಇಲ್ಲ. ಒಂದೆರಡು ಮ್ಯಾಟ್ ಚೆನ್ನಾಗಿರೋ ತಗೊಳೋಣ ಅಂತ ಹೋದೆ, ಇರ್ಲಿಲ್ಲ. ಹಾಗಾಗಿ ಸುಮ್ಮನೆ ಸುಮ್ಮನೆ ಇಲ್ಲ ಆಸಿಯಾ, ಮಾತಾಡ್ತಾ ಇಲ್ಲ ಇಲ್ಲಿ. ಈಗ ಇವೆರಡು ಡೈಲಿ ವೇರ್ಗೆ ಅಂತಂದು ಕಾಲಡಿಗೆ ಹಾಕೋಕ್ಕೆ ಮ್ಯಾಟ್ ತಗೊಂಡೆ. ಜಾರು ಹೇಳಿದ್ನಲ್ಲ, ಮಿಕ್ಸಿ ಇದೆ ಜಾರಿಲ್ಲ ಅಂತ, ಇದೊಂದು ಜಾರ್ ತಗೊಂಡೆ.
ಯಾಕೆ ತೋರ್ಸೆ, ಎಲ್ಲೈತೆ ಗಾಯ ಆಗೈತೆ ತೋರ್ಸೆ, ಎಲ್ಲ ತೋರ್ಸೆ. ನೀನು ಬೊಮ್ಲಿಂಗೆ.
ಇದೊಂದು ಜಾರ್ ತಗೊಂಡೆ. ಕಾಸ್ಟ್ ಎಲ್ಲ ಏನು ಹೇಳಕ್ಕಾಗಲ್ಲ ಬಿಡ್ರಿ, ಸುಮ್ಮನೆ ಏನಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ ಐಟಮು. ಇದೊಂದು ಜಾರ್ ತಗೊಂಡೆ. ಹಾಗೆ ಒಂದು ಕಾಮಾಕ್ಷಿ ದೀಪ ತಗೊಂಡೆ. ತುಂಬಾ ಒಳ್ಳೇದು ಈ ತರ ದೀಪ ಹಚ್ಚಿದ್ರೆ ಅಂತಂದು ಹೇಳ್ತಾರಲ್ಲ.
ಹಾಗಾಗಿ ಇದನ್ನೊಂದು ತಗೊಂಡು ಬಂದೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಹಿತ್ತಾಳೆದು ತುಂಬ ಕಾಸ್ಟ್ ಅಂತಂದು ಹೇಳ್ತಾ ಇದ್ರಪ್ಪ, ಎಲ್ಲ ಒಂದು 350 ಏನೋ ಹಾಕಿದ್ರು ಅದಕ್ಕೆ. ಆಮೇಲೆ ಇದೊಂದು ಕರ್ಪೂರ ಹಚ್ಚೋದು, ಇದೊಂದು ಇರಲಿಲ್ಲ, ಇದೊಂದು ತಗೊಂಡು ಬಂದೆ. ಆಮೇಲೆ ಒಂದು ಗಂಟೆ, ಇದು ಕುಂಕುಮದ್ದು ಬಟ್ಲು, ಅರಿಶಿನ ಕುಂಕುಮ ಬಟ್ಲು ಇದು. ಇಷ್ಟು ತಗೊಂಡೆ. ಆಮೇಲೆ ಇದೊಂದು ತಗೊಂಡೆ ನೋಡಿ, ಸ್ಟ್ಯಾಂಡ್ ದೇವರು ಫೋಟೋ ಮುಂದೆ ಇಡೋ ಅಂಥದ್ದು, ಚೆನ್ನಾಗಿದೆಯಲ್ಲ ನೋಡಿ. ಇಷ್ಟು ತಗೊಂಡ್ ಬಂದೆ. ಇಷ್ಟಕ್ಕೆ ನನ್ಗೆ ಅಲ್ಲಿ ಆಗಿರುವಂಥದ್ದು ಅಂದ್ರೆ ಅದು ಆದ್ಮೇಲೆ ನಾನು ಮತ್ತೆ ಕಾಲುಗಳ ತಗೊಂಡಲ್ಲ, ಅಲ್ಲಿ ಮಾತ್ರ ಬಿಲ್ ಆಗಿದ್ದು 4600 ಏನೋ ಕೊಟ್ವಿ. ಇದಕ್ಕೆಲ್ಲಕ್ಕೂ ಸೇರ್ಬಿಟ್ಟು 4600 ಆಯ್ತು. ಇಷ್ಟು ಶಾಪಿಂಗ್ ಮಾಡ್ಕೊ ಬಂದ್ವಿ, ಕಾಲುಂಗುರನ ತಗೊಂಡೆ. ಇನ್ನೇನು ಅಷ್ಟೇ, ಇನ್ನ ಅರ್ಶಿನ ಕುಂಕುಮ ಒಂದು ಸ್ವಲ್ಪ ತಗೊಂಡ್ ಬಂದೆ. ಈ ತರ ಇತ್ತು ಶಾಪಿಂಗ್ ವಿಡಿಯೋ ಎಲ್ಲನೂ. ಕೊನೆಗೆ ಎಲ್ಲ ತಗೊಂಡ್ ಬಂದೆ. ಹೇಳಿದ್ನಲ್ಲ, ಇನ್ನೊಂದು ವಿಸಲ್, ಇದೊಂದು ಹಳೆ ಕುಕ್ಕರ್ಗೆ ವಿಸಲ್ ಇರಲಿಲ್ಲ, ಇದೊಂದು ತಗೊಂಡ್ ಬಂದೆ. ಸೊ ಎಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ ಪಾವಗಡಕ್ಕೆ ಹೋಗ್ಬಿಟ್ಟು. ಓಕೆ, ನೋಡಿದ್ರಲ್ಲ ನಮ್ಮ ಶಾಪಿಂಗ್ ವಿಡಿಯೋ ಯಾವ ರೀತಿ ಇತ್ತು ಅಂತ ಹೇಳಿ. ಇದೆಲ್ಲ ತಗೊಂಡಿದ್ದು ಸುಮಾರು ಅಂದರೆ 5,000 ಮೇಲೇ ಆಗೋಯ್ತು. ಇರಲಿ, ಯಾವಾಗಲಾದ್ರೂ ಒಂದ್ಸರಿ ನಾವು ಪರ್ಚೇಸ್ ಮಾಡಿದಾಗ ಹಾಗೆ ಆಗುತ್ತೆ. ಯಾಕಂದರೆ ಅದು ಕುಕ್ಕರ್ ತಗೊಂಡು ಸುಮಾರು ಅಂದರೆ ಒಂದು 15 ವರ್ಷನೇ ಆಯಿತು. ಒಂದೇ ಕುಕ್ಕರಲ್ಲೇ ನಾನು ಇಷ್ಟು ದಿನ ಯೂಸ್ ಮಾಡಿದ್ದು, ಬಳಸ್ಕೊಂಡಿದ್ದು. ಹಾಗಾಗಿ ಇನ್ನೊಂದು ಕುಕ್ಕರ್ ತೊಗೊಂಡು ಬಂದೆ, ಚೆನ್ನಾಗಿರುತ್ತೆ. ನನಗೂ ಸ್ವಲ್ಪ ಬೇಗ ಆಗುತ್ತೆ. ಏನೇ ಅನ್ನಕ್ಕೊಂದರಲ್ಲಿ ಸಾಂಬಾರ್ಗೊಂದರಲ್ಲಿ ಈ ಥರ ಇಡ್ಬೋದು. ಅವಾಗ ಹಂಗಲ್ಲ, ಅನ್ನ ಒಂದ್ರಲ್ಲಿ ಮಾಡ್ಕೋಬೇಕಾಗಿತ್ತು, ಸಾಂಬಾರು ಒಂದ್ರಲ್ಲಿ ಮಾಡ್ಕೋಬೇಕಾಗಿತ್ತು. ಈಗ ಎರಡು ಇದೆಯಲ್ಲ, ಒಂದೇ ಸರಿನೇ ಇಟ್ಬಿಡ್ಬೋದು. ಹಾಗಾಗಿ ನನಗೂ ಸ್ವಲ್ಪ ಹೆಲ್ಪ್ ಆಯ್ತು ಅದು ತೊಗೊಂಡಿದ್ದಕ್ಕೆ. ಹಾಗೆ ನನ್ನ ತಲೆ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂದರೆ, ಇದನ್ನು ಸೀರಣಿಗೆ ಅಂತೀವಿ ನಮ್ಮ ಕಡೆ. ಅದರಲ್ಲಿ ಸತ್ತಿರೋ ಇದು ಸೀರು ಅದೆಲ್ಲ ಹಂಗೆ ಇತ್ತು ನನ್ನ ತಲೆಯಲ್ಲಿ. ಮಾನ್ವಿಕ್ ಏನು ಮಾಡಿದ್ದ, ಒಂದು ಸಾರಿ ಅವ್ರ ಅಜ್ಜಿಯವ್ರ ಊರಿಗೆ ಹೋಗ್ಬಿಟ್ಟು ಅಲ್ಲಿ ತಲೆ ತುಂಬ ಏನು ಹತ್ತಿಸ್ಕೊಂಡು ಬಂದುಬಿಟ್ಟು ನನ್ನ ಪಕ್ಕ ಮಲಗಿದ್ದ ಬಂದು. ಆವಾಗ ನನಗೆ ಫುಲ್ ಏನೆಲ್ಲ ಹತ್ಕೊಬಿಟ್ಟು ಅದೆಲ್ಲ ಸೀರ್ ಥರ ಮಾಡುತ್ತಲ್ಲ, ಮರಿ ಥರ ಎಲ್ಲ ಮಾಡಿಬಿಟ್ಟಿತ್ತು. ಆವಾಗಿಂದ ಅದು ಏನು ಮಾಡಿದ್ರು ಕ್ಲಿಯರ್ ಆಗ್ತಿಲ್ಲ. ನಮ್ಮಮ್ಮ ಹಂಗೆ 15 ದಿನಕ್ಕೆ ಒಂದ್ಸರಿ ಆ ರೀತಿ ಕ್ಲೀನ್ ಮಾಡ್ತಾರೆ. ಇವತ್ತು ಫ್ರೀಯಾಗಿ ಕೂತಿದ್ರು, ಹಸುಗಳು ಮೇಯ್ಸ್ಕೊಂಡು ಬಂದು ತಗೊಂಡು ಬರೋಗು ಎಲ್ಲ ಕ್ಲೀನ್ ಮಾಡ್ತೀನಿ ತಲೆನ ಅಂತಂದರು. ಸರಿ ಅಂತಂದು ಹೇಳ್ಬಿಟ್ಟು ತಗೊಂಡು ಬಂದು ಕೊಟ್ಟೆ. ಎಣ್ಣೆ ಎಲ್ಲ ಹಚ್ಬಿಟ್ಟು ಈಗ ಕ್ಲೀನಾಗಿ ಅವರೇ ಸೇರ್ತಾವ್ರೆ. ನಾನು ಹೈಟ್ ಇದ್ದೀನಂತೆ, ಅದಕ್ಕೆ ನಮ್ಮಮ್ಮ ಕೆಳಗಡೆ ಒಂದು ಪೀಟಿ ಹಾಕ್ಕೊಂಡು ಕೂತವ್ರೆ. ಇಷ್ಟು ಹೈಟ್ ಇದ್ದರೆ ನಾನು ಹೆಂಗೆ ಇದನ್ನು ಸೀರೋದು ಅಂತಂದು ಹೇಳ್ತಾ ಇದ್ರು. ಅದು ಕೆಳಗಡೆ ಕೂತ್ಕೊಂಡ್ರು ಅಷ್ಟೇ, ನಾನು ಹೈಟೇ ಹಾಕ್ತೀನಿ, ನಮ್ಮಮ್ಮ ಡೌನೇ ಹಾಕ್ತಾರೆ. ಅದಕ್ಕೆ ಕೆಳಗಡೆ ಒಂದು ಪೀಟಿ ಹಾಕ್ಕೊಂಡು ಕೂತ್ಕೊಂಡು ಆ ರೀತಿ ಸೀರ್ತಾವ್ರೆ. ಮಾನ್ವಿಕನ ಕೆಲಸದಲ್ಲಿ ಮಾನ್ವಿಕ್ ಬ್ಯುಸಿಯಾಗ ನೋಡಿ, ಜೇಡ್ರ ಬಲೆ ಹಾಕ್ಕೊಂಡು ಟೀ ಶರ್ಟು, ಅದ್ರ ನಡುವೆ ಇದು ಹಡಗು ಮಾಡ್ತಾವನೆ ಕೂತ್ಕೊಂಡು. ಭಾಳ ಸೈಲೆಂಟು, ಭಾಳ ಒಳ್ಳೆಯವ್ ನನ್ನ ಅಳಿಯ. ನನ್ನ ಸೊಸೆನೂ ಒಳ್ಳೆಯವಳೆ, ಏನಂದರೆ ಬಾಯಿ ಬಡ್ಕಿ ಜಾಸ್ತಿ, ಸಖತ್ ಮಾತಾಡ್ತಾಳೆ ಯಾರೂ ಇಲ್ಲಾಂದರೆ. ಒಬ್ಬಳೇ ಇದ್ದರೆ ಮಾತ್ರ ಸೈಲೆಂಟಾಗಿರ್ತಾಳೆ ಹೆಂಗೆ ಅವಳು. ಈಗ ನಮ್ಮಮ್ಮ ತಲೆ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ನೆಕ್ಸ್ಟು ನಾನು ಅಡುಗೆ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು. ಇನ್ನು ಅಡುಗೆ ಏನೂ ಇಲ್ಲ ಮನೆಯಲ್ಲಿ, ಸಾಂಬಾರು ಇರಲಿಲ್ಲ. ಬೆಳಿಗ್ಗೆ ಏನಾದರೂ ಮಾಡಿದರೆ ನಂಗೆ ಸಂಜೆಗಿರೋದು, ಹಾಗಾಗಿ ಬೆಳಿಗ್ಗೆ ಏನು ಮಾಡಲಿಲ್ಲ, ಹೋಟೆಲ್ಲೇ ತಿಂದ್ವಿ. ಈಗ ಸಾಂಬಾರೆಲ್ಲ ಮಾಡ್ಕೊಂಡು ಮುದ್ದೆನೋ ಅನ್ನನೋ ಮಾಡಬೇಕು.
ಸೊ ಹಿಂಗಿರುತ್ತೆ. ನನ್ನ ತಮ್ಮ ಹಾಲೆಲ್ಲ ಆವಾಗಲೇ ಕರ್ಕೊಂಡು ಬಂದ, ಹಿಂಡ್ಬಿಟ್ಟು ಈಗ ಡೈರಿಗೆ ಹಾಕೋದು ಇವನ ಕೆಲಸ. ಇನ್ನೂ ಎಷ್ಟು 3 ಹಸು ಹಾಲು ಕರಿಬೇಕು, ಒಂದು ಎಮ್ಮೆ ಹಾಲು ಕರಿಬೇಕು, 4 ಟೋಟಲ್ 4 ಅಂತ ಹೇಳ್ಬೋದು. 4 ಕರಿಯೋಷ್ಟರಲ್ಲಿ ಸುಮಾರು ಅಂದರೆ 1 ಅವರ್ ಟೈಮೇ ತಗೊಳುತ್ತೆ, 1 ಅವರ್ ಮೇಲೇ ತಗೊಳುತ್ತೆ. ಇನ್ನೇನು ಅರ್ಧ ತಲೆ ಕ್ಲೀನ್ ಮಾಡಿದ್ರು ನಮ್ಮಮ್ಮ. ಸೊ ಎಲ್ಲ ಸತ್ತೋಗಿದ್ದಾವೆ, ಏನೂ ಇಲ್ಲ ಅಂತಂದು ಹೇಳ್ತಾವ್ರೆ. ಹಿಂಗೆ ನಮ್ಮಮ್ಮನಿಗೆ ಏನಿರೋ ತಲೆ ಸಿಕ್ಕಿದ್ರೆ ಮತ್ತು ಈ ಥರ ಸೀರಿರೋ ತಲೆ ಸಿಕ್ಕಿದ್ರೆ ಬಿಡಲ್ಲ, ಅವು ಕ್ಲೀನ್ ಆಗೋವರೆಗೂ ಬಿಡಲ್ಲ. ಅದೊಂದು ಹುಚ್ಚು ನಮ್ಮಮ್ಮನಿಗೆ ಯಾವಾಗಲೂ ಅಷ್ಟೇ, ಮಕ್ಕಳನ್ನ ಅಷ್ಟೇ, ನನ್ನ ಅಷ್ಟೇ, ಎಲ್ಲರೂ ಅಷ್ಟೇ ಇಟ್ಕೊಬಿಡ್ತಾಳೆ, ಯಾರ ತಲೆಯಲ್ಲಿದ್ದರೂ ಬಿಡಲ್ಲ. ಅದೊಂದು ಇಂಟ್ರೆಸ್ಟ್ ನಮ್ಮಮ್ಮನಿಗೆ, ಏನೇ ಆ ಥರ ಇದ್ರೂ ಕ್ಲೀನ್ ಮಾಡಿಬಿಡ್ತಾರೆ ತಲೆ ಫುಲ್ಲು. ಈ ರೀತಿ ನಿಮಗೆಲ್ಲ ನೆನಪಿದೆಯಾ ಈ ರೀತಿ ಸೀರಣಿಗೆಯಲ್ಲಿ? ಮುಂಚೆ ನಮ್ಮ ಅಮ್ಮವ್ರ ಕಾಲದಲ್ಲಿ ತುಂಬ ಇದು ಫೇಮಸ್ ಈ ಥರ ಸೀರಣಿಗೆಯಲ್ಲಿ ಸೀರೋದು ಇದೆಲ್ಲನೂ. ಈಗ ನೀವು ಹೊಸ್ದಾಗಿ ನೋಡ್ತಾ ಇರ್ಬೋದು, ಆಗಲೇ ಮರ್ತಂಗೆ ಇರುತ್ತೆ ಎಲ್ರಿಗೂ, ಈಗೇನೋ ಯಾರಿಗೂ ಇದು ಅಭ್ಯಾಸನೂ ಇಲ್ಲ. ನಾನು ಆ ರೀತಿ ತಗೊಂಡು ಸೇರಿಸ್ಕೊಂಡಿದ್ದಾಯಿತು. ಅದನ್ನು ತಲೆನ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ನೆಕ್ಸ್ಟ್ ಈಗ ನಾನು ಮನೆಗೆ ಹೊರಡ್ತೀನಿ. ರೋಜಾನು ಮತ್ತು ನನ್ನ ತಮ್ಮ ಇನ್ನೂ ಹಾಲು ಹಿಂಡಬೇಕು, ಅವ್ರು ಹೋಗ್ತಾಯಿದ್ರು. ನೋಡಿ ಇಲ್ಲಿ 2 ಕರುಗಳೆಲ್ಲ ಕಟ್ಟಾಕಿದ್ದಾರೆ, ಅಲ್ಲಿ ಮೇಕೆ ಮರಿಗಳೆಲ್ಲ ಇದ್ದಾವೆ, ಅಲ್ಲಿ ಕುರಿ ಮರಿಗಳೆಲ್ಲ ಬಂದವೆ, ಇನ್ನು ದೊಡ್ಡ ಮೇಕೆಗಳು ಬಂದಿದ್ದಾವೆ ನೋಡಿ. ಸಂಜೆ ಆಗಿತ್ತಾಗಲೇ ಅವ್ರ ಹಸುಗಳು ಮೇಯಿಸ್ಕೊಂಡು ಬಂದಮೇಲೆ ನಾನು ಹೋಗಿದ್ದು ನಮ್ಮ ಅಮ್ಮರ ಮನೆ ಹತ್ರ. ಇಲ್ಲಿಂದ ನೆಕ್ಸ್ಟ್ ನಿನ್ನ ಮನೆಗೆ ಹೋಗ್ಬಿಟ್ಟು ನಾನು ಅಡುಗೆ ಕೆಲಸ ಎಲ್ಲ ಶುರು ಮಾಡ್ಕೊತೀನಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಡೈಲಿ ಲೈಫ್ ಸ್ಟೈಲ್ ವೀಡಿಯೋಸು ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ, ತುಂಬ thanks ಎಲ್ರಿಗೂ. ಇದೇ ರೀತಿ ಕೊನೆ ತನಕ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ. ಹಾಗೆ ನೆಕ್ಸ್ಟು ನಾನು ಒಂದು ವೀಡಿಯೋನ ಶೇರ್ ಮಾಡ್ಕೊಳ್ಳೇಬೇಕು, ತುಂಬ ಇಂಪಾರ್ಟೆಂಟ್ ವೀಡಿಯೋ. ಅಂದರೆ ಅದು ಯಾವಾಗ ಆಗ್ತೀನೋ ಗೊತ್ತಿಲ್ಲ, ಆಗಲಿ ಇನ್ನೊಂದು ವೀಕ್ ಆಗುತ್ತೆ. ಸೊ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕೇಳ್ಕೊತೀನಿ. ಸೊ ಆ ವಿಡಿಯೋ ಏನು ಅಂತ ಸಸ್ಪೆನ್ಸ್ ಆಗಿರಲಿ, ಒಂದು ವೀಕ್ ಆದಮೇಲೆ ತಪ್ಪದೆ ನಾನು ಶೇರ್ ಮಾಡ್ಕೊತೀನಿ ಆ ವಿಡಿಯೋನ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ ಆಗಿರುತ್ತೆ ಆ ವಿಡಿಯೋಗೆ. ಹಾಗಾಗಿ ನೆಕ್ಸ್ಟು ನಾನು ಇಲ್ಲಿಂದ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಹಾಗೆ ಅರವಿಂದ್ ಇನ್ನೂ ಬಂದಿರಲಿಲ್ಲ, ಅವ್ರ ಸ್ಪೋರ್ಟ್ಸ್ ಇನ್ನೂ ಮುಗ್ದಿಲ್ಲ ಅಂತೆ ಕಾಲ್ ಮಾಡಿದ್ದೆ. ನೋಡಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಅದು ಎಣ್ಣೆ ತಂದಿದ್ನಲ್ಲ ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಕೊನೆ ತನಕ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.